ಇದು ಸರ್ಕಾರಿ ಹುಗಾರ ಯಾರು ಸೈಟು ಅರ್ಜಿ ಹಾಕ್ಯಾರ ಅಂದ್ರೆ ಮಾಡ್ಲಿಕ್ಕೆ ಇಟ್ಟದ್ದು ಇಟ್ಟದಿಲ್ಲ ನಮ್ಗೊಂದು ದೊಡ್ಡ ರೈತಿ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ

ಸರ್ ಇನ್ನೊಂದು ಸರ್ ಪವರ್ ಸೇವಿಂಗ್ ಬಗ್ಗೆ ಸರ್ ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಎಲ್ಲ ಮಾತಾಡೋದು ಎರಡು ಸಲ ಹೇಳಿದ್ರೆ ಅದು ಹೇಳಿದ ಹೇಳಿ ಮುಖದ ಹತ್ರ ಅದ ಆಗುತ್ತ ಸರ್ ಈಗ ಅದ್ರ ಬಗ್ಗೆ ಹೇಳಾರು ಹೇಳಾರು ಮುಖ್ಯಮಂತ್ರಿ ಹೇಳಿದಾರೆ ಡಿ ಸಿ ಎಂ ಅವರು ಹೇಳಿದಾರೆ ಎಲ್ಲ ಹಿರಿಯ ರಾಜಕಾರಣಿಗಳು ಹೇಳಿದ್ದಾರೆ ಹೀಗಾಗಿ ಅದು ಮುಗಿತ ಏನು ಕ್ರಾಂತಿ ಏನಾಗಲ್ಲ ಸರ್ ಕ್ರಾಂತಿ ಆಗೋದು ಪ್ರಶ್ನೆ ಎಲ್ಲ ಮುಗಿದ ಅಧ್ಯಾಯ ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಬಗ್ಗೆ ಪ್ರಶ್ನೆ ಡಿಸಿಸ್ ಬ್ಯಾಂಕ್ ಬಗ್ಗೆ ಮಾಡ್ತಾ ಯಾವ್ದ್ರೆ ಅವ್ರಿಗೆಲ್ಲಾ ಮಾಡೋರು ಮತ್ತೆ ಯಾರು ಸೋಲಾಕೆ ಮಾಡ್ತಾರೆ ಅವರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡೋಕ್ಕೆಲ್ಲಾರು ಮಾಡೋರ ಇವರು ಮಾಡೋರ ಇವರು ನೀನು ಎಲ್ಲಿ ಮಾಡ್ಯಾರ ಗೊತ್ತಿದ್ರಲ್ಲೇ ಇವರು ಎಲ್ಲಿ ಮಾಡಾರ ಮೀಟಿಂಗ್ ನಿನ್ನೆ ಅದ್ರ

ಅಂದ್ರೆ ಸರ್ ಯಾವುದೇ ಚುನಾವಣೆಯಲ್ಲಿ ಜೊಲ್ಲೆ ತಾವು ನಂತರ ಸರ್ ಬರ್ತಾರೆ ಚುನಾವಣೆ ಒಂದು ರೀತಿ ಆಗೈತೆ ಯಾಕಂದ್ರೆ ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ